Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕೊಲೆ ಆರೋಪಿ ದರ್ಶನ್ಗೆ ಸಿಗುತ್ತಾ ಹೆಚ್ಚುವರಿ ಹಾಸಿಗೆ ಮತ್ತು ದಿಂಬು ಅನ್ನೋ ಪ್ರಶ್ನೆ. ಹೆಚ್ಚುವರಿ ಹಾಸಿಗೆ ದಿಂಬು ಸಂಬಂಧ ಇವತ್ತು ಕೋರ್ಟ್ನ ಆದೇಶ ಇದೆ. 57ನೇ ಹೆಚ್ಚುವರಿ ಸಿಟಿ ಸಿವಿಲ್ ಮತ್ತು ಸೆಷನ್ ಕೋರ್ಟ್ನಿಂದ ಆದೇಶ ಪ್ರಕಟ ಆಗತ್ತೆ. ಕೋರ್ಟ್ ಆದೇಶ ಇದ್ರೂ ಹಾಸಿಗೆ ದಿಂಬು ಕೊಟ್ಟಿಲ್ಲ ಅನ್ನುವಂಥದ್ದೊಂದು ಗಂಭೀರವಾದಂತಹ ಆರೋಪವನ್ನ ದರ್ಶನ್ ಮತ್ತು ದರ್ಶನ್ ಪರ ವಕೀಲರು ಮಾಡ್ಬಿಟ್ಟಿದ್ದಾರೆ. ನ್ಯಾಯಾಧೀಶರಿಗೇನೆ ನೀವೇ ಜೈಲಿಗೆ ಭೇಟಿ ನೀಡಿ ನೀವೇ ಖುದ್ದಾಗಿ ಪರಿಶೀಲನೆ ಮಾಡಿ ಅಂತನೂ ಅವ್ರು ಮನವಿ ಸಲ್ಲಿಕೆ ಮಾಡ್ಕೊಂಡಿದ್ದಾರೆ. ನೀವು ಹೇಳಿದ ಮೇಲೂ ಕೂಡ ನನಗೆ ದಿಂಬಾಗ್ಲಿ ಹಾಸಿಗೆ ಆಗ್ಲಿ ಕೊಡ್ತಾ ಇಲ್ಲ, ಕೊಡ್ತಾ ಇದ್ದೀವಿ ಅಂತ ಸುಳ್ಳು ಹೇಳ್ತಾ ಇದ್ದಾರೆ, ನೀವೇ ಬಂದು ಗಮನಿಸಿ ಅಂತ ಅವ್ರು ಹೇಳಿರುವಂಥದ್ದು. ಸೊ ಜೈಲಿಗೆ ನ್ಯಾಯಾಧೀಶರ ಭೇಟಿ ನೀಡಬಹುದಾದ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಜೈಲಿಗೆ ಭೇಟಿ ನೀಡಿದ ನಂತರ ಅರ್ಜಿಯ ಸಂಬಂಧ ಆದೇಶ ಪ್ರಕಟ ಆಗಬಹುದಾದ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಕಾನೂನಲ್ಲಿ ಇದಕ್ಕೆ ಆಪ್ಷನ್ಸ್ ಇದ್ರೆ ಅದು ಕೂಡ ಆಗತ್ತೆ. ಸೊ ಇಲ್ಲಿ ಅವರು ಮನವಿ ಮಾಡ್ಕೊಂಡಿರೋದೇನು, ಬೇಡಿಕೆ ಇಟ್ಟಿರೋದೇನು, ನನಗೆ ಇಲ್ಲಿ ಕನಿಷ್ಠ ಸೌಲಭ್ಯವನ್ನು ಕೂಡ ಕೊಡ್ತಾ ಇಲ್ಲ ಅನ್ನೋದೊಂದು ಅವರ ಆರೋಪ ಆಗಿದೆ. ಹಾಸಿಗೆ ಕೊಡ್ತಿಲ್ಲ, ದಿಂಬು ಕೊಡ್ತಾ ಇಲ್ಲ, ಓಡಾಡೋದಕ್ಕೆ ಜಾಗ ಕೊಡ್ತಾ ಇಲ್ಲ, ವಾಕಿಂಗ್ ಮಾಡೋದಕ್ಕೆ ಆಗ್ತಾ ಇಲ್ಲ, ಇದರಿಂದ ಮಾನಸಿಕವಾಗಿ ಕೂಡ ನಾನು ಕುಗ್ಗಿ ಹೋಗ್ತಾ ಇದ್ದೀನಿ, ಫಂಗಸ್ ಆಗ್ತಾ ಇದೆ, ವಿಟಮಿನ್ D3 ಸಿಗ್ತಾ ಇಲ್ಲ, ಬೆಳಕಿನ ಕಿರಣಗಳೇ ಸಿಗ್ತಾ ಇಲ್ಲ, ಈ ಥರದ್ದೆಲ್ಲ ಅವ್ರು ಹೇಳ್ತಾ ಇದ್ದಾರೆ ಅಲ್ಲ. ಅದಾದ್ಮೇಲೆ ಒಂದು ಆದೇಶ ಬರುತ್ತೆ, ಅವ್ರಿಗೆ ಏನು ಬೇಕೋ ಅದ್ರ ವ್ಯವಸ್ಥೆ ಮಾಡಿ, ಏನು ಬೇಕೋ ಅದ್ರ ವ್ಯವಸ್ಥೆ ಮಾಡಿ ಅಂತಂದ್ರೆ ಕನಿಷ್ಠ ಏನೇನು ಸೌಲಭ್ಯಗಳನ್ನು ಎಲ್ಲ ಆರೋಪಿಗಳಿಗೆ ಅಪರಾಧಿಗಳಿಗೆ ಕೊಡೋದಕ್ಕೆ ಅವಕಾಶ ಇದೆಯೋ ಅದನ್ನು ಕೊಡಿ ಅಂತ ಹೇಳಿದ್ರು. ಅದಾದ್ಮೇಲೆ ನಾವು ಕೊಟ್ಟಿದ್ದೀವಿ, ಏನೇನು ಅವಕಾಶ ಇದೆಯೋ ಕಾನೂನಿನಲ್ಲಿ ಅದನ್ನ ಅಂತ ಜೈಲಾಧಿಕಾರಿಗಳು ಹೇಳ್ತಾ ಇರೋದು. ಬಟ್ ದರ್ಶನ್ ಮತ್ತು ದರ್ಶನ್ ಪರ ವಕೀಲರ ವಾದ ಏನು ಅಂದ್ರೆ, ನಮಗೆ ಕೊಟ್ಟೇ ಇಲ್ಲ, ಸುಳ್ಳು ಹೇಳ್ತಾ ಇದ್ದಾರೆ, ಪೊಲೀಸರು ನಮ್ಮನ್ನ ಟಾರ್ಗೆಟ್ ಮಾಡಿದ್ದಾರೆ ಅನ್ನುವಂಥ ರೀತಿಯಲ್ಲಿ ಅವ್ರು ಮಾತಾಡ್ತಾ ಇದ್ದಾರೆ. ಇವನ್ ಜೈಲಿನ ಮುಖ್ಯಾಧಿಕಾರಿಗಳ ಮೇಲೇನೆ ಅವ್ರು ಬೊಟ್ಟು ಮಾಡಿ ತೋರಿಸ್ತಾ ಇರೋದು. ಇದೆಲ್ಲದರ ನಡುವೆ ನ್ಯಾಯಾಧೀಶರಿಗೆ ಒಂದು ಮನವಿ ಮಾಡ್ಕೊಂಡಿದ್ದಾರೆ, ನೀವೇ ಖುದ್ದಾಗಿ ಭೇಟಿ ಕೊಟ್ಟು ನೋಡಿ ಅಂತ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಇವತ್ತು ಏನಾಗುತ್ತೆ ಅನ್ನೋದೊಂದು ಕುತೂಹಲ ಇದೆ. ಇಲ್ಲಿ ಅರ್ಜಿಯಲ್ಲಿ ಒಂದು ಮನವಿ ಕೂಡ ಅವ್ರು ಮಾಡ್ಕೊಂಡಿರೋದು, ಖುದ್ದಾಗಿ ನ್ಯಾಯಾಧೀಶರಿಗೆ ನೀವೇ ಭೇಟಿ ಕೊಟ್ಟು ನೋಡಿ ಅಂತ. ನ್ಯಾಯಾಧೀಶರು ಭೇಟಿ ಕೊಡಬಹುದಾದ ಸಾಧ್ಯತೆ ಇದೆಯಾ ಸಂತೋಷ್? ಈ ಹಿಂದಿನ ಪ್ರಕರಣದಲ್ಲಿ ಅಥವಾ ಕಾನೂನಿನಲ್ಲಿ ಇದಕ್ಕೆ ಯಾವ ರೀತಿಯಾದಂಥ ಮಾನ್ಯತೆ ಇದೆ, ಅಂದ್ರೆ ನ್ಯಾಯಾಧೀಶರ ಭೇಟಿ ಕೊಡುವಂಥದ್ದು ಇದಕ್ಕೆ ಸಂಬಂಧಪಟ್ಟಂತೆಗೆ?
ನೀತಿ ಈಗಾಗಲೇ ಏನು ಕಾನೂನಿನ ಅಡಿಯಲ್ಲಿ ಅಂದ್ರೆ 2021ರ ಪ್ರಕಾರ ಜೈಲ್ಗೆ ಈಗ ಏನು ನ್ಯಾಯಾಧೀಶರು ಭೇಟಿ ಕೊಡ್ಲಿಕ್ಕೆ ಅವಕಾಶಗಳಿದೆ ಅಂತ ಹೇಳಿ ಏನು ದರ್ಶನ್ ಪರ ವಕೀಲರು ಒಂದು ಅರ್ಜಿಯನ್ನು ಹಾಕೊಂಡು ಮನವಿಯನ್ನ ಮಾಡ್ಕೊಂಡಿದ್ರು ಕೋರ್ಟ್ಗೆ. ತಾವೇ ಖುದ್ದು ಭೇಟಿಯನ್ನು ನೀಡಬೇಕು, ಭೇಟಿಯನ್ನ ನೀಡಿ ನಮ್ಗೆ ಕೋರ್ಟ್ ಆದೇಶ ಇದ್ರೂ ಕೂಡ ಬೇಕಾಗಿರುವಂತ ಮೂಲಭೂತ ಸೌಕರ್ಯಗಳೇನಿದೆ ಆ ಸೌಲಭ್ಯಗಳನ್ನ ಇವರು ಕೊಡ್ತಾ ಇಲ್ಲ. ಸೊ ಅದನ್ನ ಭೇಟಿಯನ್ನು ಮಾಡಿ ತಾವೇ ಪರಿಶೀಲನೆ ಮಾಡಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ಮನವಿಯನ್ನ ಮಾಡ್ಕೊಂಡಿದ್ರು. ಆ ಅರ್ಜಿಯನ್ನು ಕೂಡ ನ್ಯಾಯಾಲಯ ಮಾನ್ಯ ಮಾಡಿತ್ತು. ಅದ್ರ ಜೊತೆಗೆ ಏನು SPP ಅವರು ಅದಕ್ಕೆ ಅಬ್ಜೆಕ್ಷನ್ ಸಲ್ಲಿಕೆ ಮಾಡಿದ್ರು. ಅಂದ್ರೆ ಅದು ಕೇಂದ್ರ ಸರ್ಕಾರದ ಕೇಂದ್ರದ ಕಾನೂನುಗಳನ್ನ ಇವರು ಏನು ಇಲ್ಲಿಗೆ ಅನ್ವಯನ ಮಾಡ್ತಾರೆ, ರಾಜ್ಯದಲ್ಲಿ ಅದಕ್ಕೆ ಅವಕಾಶಗಳಿಲ್ಲ ಅಂತೇಳಿ ಅಬ್ಜೆಕ್ಷನ್ ಹಾಕುವಂತ ಪ್ರಯತ್ನವನ್ನ ಮಾಡಿದ್ರು. ಅದೇ ಕಾನೂನಿನ ಅಡಿಯಲ್ಲಿ ನ್ಯಾಯಾಧೀಶರಿಗೆ ಜೈಲಿಗೆ ಹೋಗಿ ಭೇಟಿ ಮಾಡಿ ಆ ಮಾಹಿತಿಯನ್ನ ತೆಗೆದುಕೊಳ್ಳಿಕ್ಕೆ ಅವಕಾಶಗಳಿದೆ. ಹೀಗಾಗಿ ಇವತ್ತು ಅವರು ಬಹುತೇಕ ಯಾರಾದ್ರೂ ಕೋರ್ಟ್ ಅಧಿಕಾರಿನೋ ಇಲ್ಲ ನ್ಯಾಯಾಧೀಶರು ಖುದ್ದಾಗಿಯೇ ಹೋಗಿ ಜೈಲಿನಲ್ಲಿ ಅವ್ರಿಗೆ ಏನೆಲ್ಲ ಸೌಲಭ್ಯಗಳನ್ನ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಸೂಕ್ತವಾದ ಮಾಹಿತಿಗಳನ್ನು ತೆಗೆದುಕೊಂಡು ಬಂದ ನಂತರ ಏನು ಈ ಹಿಂದೆ ದರ್ಶನ್ಗೆ ಕೊಡಬೇಕಾದಂತ ಸೌಲಭ್ಯಗಳನ್ನ ನೀಡಿ ಅಂದ್ರು ಕೊಡ್ಲಿಲ್ಲ ಅಂತ ಹೇಳಿ ಆರೋಪವನ್ನು ಮಾಡಿ ಅರ್ಜಿಯನ್ನ ಹಾಕಿದ್ರು. ಆ ಅರ್ಜಿಗೆ ಸಂಬಂಧಪಟ್ಟ ಹಾಗೆ ಒಂದು ಕಡೆ ಆದೇಶವನ್ನ ನೀಡುವಂತದ್ದು. ಸೊ ಮತ್ತೊಂದು ಕಡೆ ದರ್ಶನ್ಗ ಹೆಚ್ಚುವರಿಯಾಗಿ ಕೇಳ್ತಾ ಇರುವಂತಹ ಹಾಸಿಗೆ ದಿಂಬು ಏನಿದೆ ಅದನ್ನ ಕೊಡ್ಬೇಕಾ ಬೇಡ ಅಂದ್ರೆ ಈಗಾಗಲೇ ಕೋರ್ಟ್ ಕೂಡ ಕನಿಷ್ಠ ಸೌಲಭ್ಯಗಳನ್ನ ಏನು ಕೊಡ್ಬೇಕು ಒಬ್ಬ ವಿಚಾರಣಾಧೀನ ಕೈದಿಗೆ, ಆ ಎಲ್ಲಾ ಸೌಲಭ್ಯಗಳನ್ನು ಕೂಡ ಕೊಡಿ ಅಂತ ಹೇಳಿ ಆದೇಶವನ್ನು ಮಾಡಿತ್ತು. ಹೀಗಾಗಿ ಇವತ್ತು ಒಂದು ವೇಳೆ ನ್ಯಾಯಾಧೀಶರು ಎಲ್ಲ ಕೋರ್ಟ್ ನಿಂದ ಯಾವ್ದಾರು ಅಧಿಕಾರಿಗಳನ್ನ ನೇಮಕವನ್ನು ಮಾಡಿ ಕಳಿಸಿ ಪರಿಶೀಲನೆ ಮಾಡಿ ಆ ಮಾಹಿತಿಯನ್ನ ತೆಗೆದುಕೊಂಡು ಇವರು ಆದೇಶ ಕೊಡುವಂತ ಸಾಧ್ಯತೆಗಳು ಕೂಡ ಇರುವಂತದ್ದು ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.